So hi guys, welcome back to my YouTube channel. ಈಗ ಅರ್ಜೆಂಟಾಗಿ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂದರೆ Mangalore ಗೆ ಹೋಗ್ತಾ ಇದ್ದೀವಿ. ಸೊ Mangalore ಗೆ ಹೋಗ್ತಿರೋದು ಯಾಕೆ ಅಂದರೆ, ಒಂದು ಹರಕೆ ಇದೆ ನನ್ನ ನಂದು, ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಬೇಕಾಗಿದೆ. ತುಂಬ ದಿನ ಅಂದ್ಕೊಂಡು ಅಂದ್ಕೊಂಡು ಹೋಗೋಕ್ಕಾಗಲಿಲ್ಲ. ಸೊ ಇವಾಗ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ನನ್ನ ತಂಗಿಗೆ ಹೇಳ್ದೇ ಹೋಗೋಣ ಅಂದರೆ ನನ್ನ ನಮಗೆ ಬೇರೆ ಊರು ಗೊತ್ತಿಲ್ಲ ಕರೆಕ್ಟಾಗಿ ಅವ್ರ ಮನೆ. ಇಲ್ಲಿಂದ ಫಸ್ಟು Mangalore ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ಸಲ್ಲೇ ಬಸ್ ಬುಕ್ ಮಾಡಿ ಬರೋಕ್ಕೆ ಅಚ್ಚು ಮತ್ತು ನಮ್ಮ ಮನೆಯವರು ಹೋಗಿದ್ದಾರೆ. ಬುಕ್ ಮಾಡಿ ನಾವು ಫಸ್ಟು ಮಾಮೂಲಿ K S R T C ಬಸ್ಸಲ್ಲೇ ಹೋಗೋಣ ಅಂದ್ಕೊಂಡ್ವಿ. ಆದರೆ ಡೈರೆಕ್ಟ್ ಬಸ್ ಎಂಟನೇ ಮೈಲಿಂದ ಸಿಗೋಲ್ಲ. ಸೊ ಅದಕ್ಕೆ ಬುಕ್ ಮಾಡಿ ಬಸ್ನ ಬುಕ್ ಮಾಡಿ ಬರೋಣ ಅಂದ್ಬಿಟ್ಟು ಹೋಗಿದ್ದಾರೆ ಇವರಿಬ್ಬರು. ಹಾಗೆ ಪಾಪುಗೆ ಏನಾರು ತಿಂಡಿ ಎಲ್ಲ ಬೇಕಲ್ಲ, ಹಾಗೆ ಹೇಳಿದ್ದೀನಿ ತಗೊಬರೋಕ್ಕೆ. ಆಮೇಲೆ ಅರ್ಜೆಂಟಾಗಿ ಹೊರಡ್ತಿರೋಕ್ಕೆ ಏನು ತಗೋಬೇಕು ಏನು ಬಿಡಬೇಕು ಒಂದು ಗೊತ್ತಾಗ್ತಾಯಿಲ್ಲ. ನೋಡೋಣ ಎಷ್ಟಾಗುತ್ತೆ ಅಷ್ಟು ತಗೋತೀವಿ, ಮಿಕ್ಕಿದ್ದು ಬೆಳಗ್ಗೆ ಅಲ್ಲಿ ಹೋದಾಗ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ನೆನ್ಪು ಮಾಡಿಕೊಂಡು ತಗೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಈಗ ಬುಕ್ ಮಾಡಿ ಬರ್ತಾರೆ. ಹತ್ತು ಗಂಟೆ ಹತ್ತುವರೆಗೇನೋ ಬಸ್ ಇದೆಯಂತೆ. ಈಗ ಟೈಮ್ ನೋಡ್ತಾ ಇರ್ಬೋದು, ಉಲ್ಟಾ ಕಾಣಿಸ್ತಿದೆ, ಏಳು ಹತ್ತಾಗಿದೆ. ಈಗ ಹೊರಟು ಇಲ್ಲಿಂದ ಫಸ್ಟು Mangalore ಬಸ್ ಸ್ಟ್ಯಾಂಡು, ಅಲ್ಲಿಂದ ಆಟೋದಲ್ಲಿ ಹೋಗ್ಬೇಕಂತೆ. ಆಟೋದಲ್ಲಿ ಹೋಗಬೇಕು. ಶಕ್ತಿನಗರ ಏನೋ ಹೇಳಿದ್ಲು, ಎ ಆರ್ ಡಿನೋ ಶಕ್ತಿನಗರ ಹೇಳಿದ್ಲು. ಅಲ್ಲಿ ಗೋ ಬಸ್ ಸ್ಟ್ಯಾಂಡ್ಗೆ ಹೋದ ತಕ್ಷಣ ಫೋನ್ ಮಾಡ್ತೀವಿ. ಇಲ್ಲಿಂದ Mangalore ಗೆ ಹತ್ತು ಹತ್ತುವರೆಗೆ ಬಸ್ ಹತ್ತಿದ್ರೆ ಒಂದು ಐದೂವರೆ ಆರು ಗಂಟೆ ಅಷ್ಟರಲ್ಲಿ ಅಲ್ಲಿ ತಲುಪ್ತೀವಂತೆ. ಬೆಳಗಿನ ಜಾವ ನೈಟ್ ಜರ್ನಿ ಸ್ವಲ್ಪ ಹಿಂಸೆನೇ ಆದರೂ ಮಲಗಿರ್ತೀವಲ್ಲ, ಗೊತ್ತಾಗಲ್ಲ. ಈಗ ರೆಡಿ ಆಗಿಬಿಟ್ಟು ಏನೂ ಇಲ್ಲ, ನೈಟ್ ಡ್ರೆಸ್ಸಲ್ಲೇ ಹೋಗೋದು ಹಂಗೆ. ಇನ್ನು ಬೆಳಗ್ಗೆ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕು. ಅದೆಲ್ಲಿ ಏನು ಅಂತೆಲ್ಲ ಬೆಳಗ್ಗೆ ಹೇಳ್ತೀನಿ. ಸೊ ಊಟನೂ ಮಾಡಿಲ್ಲ ಇನ್ನು, ಅರ್ಜೆಂಟ್ ಅರ್ಜೆಂಟಾಗಿ ಹೊರಡ್ತಾ ಇರೋದ್ರಿಂದ. ಇದೆ ಮಧ್ಯಾಹ್ನನೇ ಟೊಮೊಟೊ ಗೊಜ್ಜು ಮಾಡಿದ್ದೆ, ಸ್ವಲ್ಪ ರೈಸು ಮಾಡಿಕೊಂಡ್ರೆ ಆಯಿತು. ಊಟ ಮಾಡಿಬಿಟ್ಟು ಹೊರಡೋದೆ. ಮತ್ತು ನಿಮಗೆ ಹೋಗ್ತಾ ಸಿಗ್ತೀನಿ, ಅಲ್ಲಿವರೆಗೂ.
ಈಗ ಆಟೋಗೂ ಹೇಳಿದ್ವಿ ಎಂಟನೇ ಮೈಲಿವರೆಗೂ ಬಿಡೋಕ್ಕೆ, ಗೊತ್ತಿರೋರೆ ಅವರು ಪಾಪ ಅಲ್ಲಿವರೆಗೂ ಬಿಟ್ಟರು ಎಂಟನೇ ಮೈಲಿವರೆಗೂ. ಅಷ್ಟೊತ್ತಲ್ಲಿ ಬಂದರು. ಒಂದು ಹತ್ತು ಹತ್ತು ಕಾಲು ಆಗಿತ್ತು ಆಗಲೇ, ಹತ್ತು ಗಂಟೆ ಆಗಿತ್ತು. ನಾವು ಹೋಗಿ ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ಟ್ರಾವೆಲ್ಸ್ ಬಂತು, ಸ್ಲೀಪರು. ಅಯ್ಯೋ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ಸ್ಲೀಪರು. ಮಲಗಿದ್ದೀವಿ, ಏನೋ ಗೊತ್ತಾಗಲ್ಲ ಅಂತ ಅಂದ್ಕೊಂಡ್ವಿ, ಆದರೆ ಈ ಬ್ರೇಕ್ ಹಾಕೋದು ಎಲ್ಲ ಗೊತ್ತಾಗೋದು, ನೀಟಾಗಿ ನಿದ್ದೆನೇ ಬರ್ತಿರ್ಲಿಲ್ಲ. ಈ ಘಾಟ್ ಸೆಕ್ಷನ್ ಎಲ್ಲ ಬಿದ್ದೋಗಂಗೆ ಆಗೋದು ನಮಗೇನೆ, ಅದು ಸೀಟ್ ಮೇಲೆ ಆಗಿರೋದ್ರಿಂದ ಆ ಥರ ಆಗಿತ್ತು. ನಮ್ಮ ಮನೆಯವ್ರು ಸಪ್ರೇಟ್ ಸೀಟ್ ಸಿಕ್ಕಿತ್ತು ಅವ್ರಿಗೆ, ಅಂದರೆ ಅಕ್ಕಪಕ್ಕ ಇರಲಿಲ್ಲ, ಪಕ್ಕದ ಮುಂದೆ ಇತ್ತು ಅವ್ರಿಗೆ. ನಾನು ಅಚ್ಚು ಒಂದು ಸೀಟು ಆ ಥರ.
ಒಂದು ಚೆನ್ನಾಗಿತ್ತು.
ಇದು ಲಾಸ್ಟ್ ಟಾಪರ್.
ಆದರೆ ಘಾಟ್ ಸೆಕ್ಷನ್ ಮಾತ್ರ ಹೊಟ್ಟೆ, ಮೈ, ಕೈ ಎಲ್ಲ ನೋವು ಬಂದ್ಬಿಡುತ್ತೆ, ಹೊಟ್ಟೆ ಎಲ್ಲ ತೊಳಸ್ಬಿಡುತ್ತೆ, ಆ ಥರ ಆಗ್ತಿತ್ತು. ಇನ್ನು ನಾವು ಅಲ್ಲಿ Mangalore ಇಗೆ ಹೋಗಿ ರೀಚ್ ಆದ್ವಿ. ಅದಾದ ಎಷ್ಟು ಗಂಟೆ ಆಗಿತ್ತು ಅಂದರೆ ಐದು ಕಾಲಾಗಿತ್ತು, ಐದು ಕಾಲಾಗಿತ್ತು. ಅಲ್ಲಿಂದ ಶ್ವೇತನ ಮನೆಗೆ, ಅಂದರೆ ನನ್ನ ತಂಗಿ ಮನೆಗೆ ಹತ್ತು ನಿಮಿಷದ ದಾರಿ. ಅವಳು ಪಾಪ ಆಚೆನೇ ವೆಯ್ಟ್ ಮಾಡ್ತಿದ್ಲು. ಅಡ್ರೆಸ್ ನಮಗೂ ಗೊತ್ತಿಲ್ವಲ್ಲ ಸರಿಯಾಗಿ, ಸೊ ಅದಕ್ಕೇ ಹೋದ್ವಿ. ಹೋಗೆಲ್ಲ ಆದ್ಮೇಲೆ ಸ್ವಲ್ಪ ನಿದ್ದೆ ಮಾಡಿ ರೆಸ್ಟ್ ಮಾಡಿದ್ವಿ. ಮತ್ತು ಬೆಳಗ್ಗೆ ಇದು ಅವ್ರ ಮನೆ ಮುಂದೆ ಸುಮ್ಮನೆ ಹಾಗೆ ಒಂದು ವಿಡಿಯೋ ಮಾಡಿದೆ. ಫುಲ್ಲು ಗ್ರೀನ್ ಗ್ರೀನ್ ಆಗಿತ್ತಲ್ಲ, ಅದಕ್ಕೆ ಒಂದು ಏಳುವರೆ ಎಂಟು ಗಂಟೆ ಟೈಮಲ್ಲಿದು. ಈ ಕಡೆ ಅಣ್ಣ ತಂಗಿ ಏನೋ ಡೀಪಾಗಿ ಡಿಸ್ಕಷನ್ ಮಾಡ್ತವ್ರೆ. ಅದು ಯಾರ ಹತ್ರಕ್ಕೂ ಬರಲ್ಲ, ಎತ್ಕೊಬಿಡ್ತಾರೆ ಅಂತ ಅವ್ರ ಮಮ್ಮಿನ ಬಿಟ್ಟರೆ ಬೇರೆ ಯಾರಾದ್ರೂ. ಅಂದರೆ ಜಾಸ್ತಿ ದಿನ ಆಯ್ತಲ್ಲ, ಸ್ವಲ್ಪ ಅಭ್ಯಾಸ ರೂಢಿ ತಪ್ಪೋಗ್ಬಿಟ್ಟಿದೆ ಆ ಥರ. ಅದಕ್ಕೆ ಅವ್ರ ಅಣ್ಣನ ಹತ್ರನೂ ಎತ್ಕೊಂಡ್ರು ಅಳುತ್ತೆ, ಆ ಥರ ಮಾಡ್ತಿತ್ತು. ಇವರಿಬ್ರು ಏನೇನೋ ಮಾತಾಡ್ತಾಯಿದ್ರು, ಸುಮ್ಮನೆ ಇತ್ತು ಸೈಲೆಂಟಾಗಿ. ಯಾರು ನಾವು ಮಾತಾಡ್ಸೋಕೆ ಬಂದರೆ ಅಳೋ ಥರ ಮಾಡೋದು, ಆ ಥರ ಮಾಡೋಕ್ಕೆ ಅಂತ ಮಾಡ್ತಿತ್ತು. ಸ್ವಲ್ಪ ರೂಢಿ ತಪ್ಪೋಗ್ಬಿಟ್ಟಿದೆ ಅದಕ್ಕೆ. ದಿನ ಅವ್ರ ಮಮ್ಮಿ ಪಾಪ ಜಾಸ್ತಿ ಅವ್ರ ಮಮ್ಮಿ ಜೊತೆನೇ ಅಲ್ವಾ ಇದು ಮಾಡೋದು, ಅದಕ್ಕೆ ಯಾರ ಹತ್ರಕ್ಕೂ ಬರೋಲ್ಲ. ಬೆಳಗ್ಗೆ ಟಿಫನಿಗೆ ದೋಸೆ ಮತ್ತು ಪನ್ನೀರ್ ಗ್ರೇವಿ ಮಾಡಿದ್ದು. ದೋಸೆ ಅವಳೇ ಮಾಡಿದ್ಲು, ನೀರು ದೋಸೆ. ನಾನು ಪನ್ನೀರ್ದು ಗ್ರೇವಿ ಮಾಡಿದೆ ಅಷ್ಟೆ.
ನಾನ್ ಚೆನ್ನಾಗಿಲ್ಲ ಅಚ್ಚು, ಹಂಗೆ ವಿಡಿಯೋ ಮಾಡ್ತಿದ್ಯಾ?
ಇರ್ಲಿ ಬಿಡು, ಅನ್ನ ಬೆಳಗ್ಗೆ ಎದ್ದಿರೋದು.
ಏನಾಯ್ತದೆ? ಬೇಡ. ಚೆನ್ನಾಗಿ ಬರ್ಬಾರ್ದು. ಹ್ಮ್ ಏನು ಏನಾಗಲ್ಲ ಬಿಡು. ಏನ್ ಚೆನ್ನಾಗಿ ಕಾಣ್ತಿದಾರೆ ಒಂದ್ ಕಡೆ ಎಲ್ಲ ನೋಡಿ ಹೆಂಗಿದೆ.
ಬೆಳಗ್ಗೆನೆ ಹಂಗಂಗೆ ಎದ್ದಿದ್ವಲ್ಲ, ಅದಕ್ಕೆ ವೀಡಿಯೋ ಮಾಡ್ತಿದ್ದ ಅಚ್ಚು. ಚೆನ್ನಾಗಿ ಕಾಣ್ತಿಲ್ಲ ಅಂತ ಹೇಳ್ತಾ ಇದ್ಲು ನನ್ನ ತಂಗಿ. ಅದಕ್ಕೆ ಇಲ್ಲ ಚಿಕ್ಕಿ ಬಿಡಿ, ಏನು ಚೆನ್ನಾಗಿ ಕಾಣ್ತಿದ್ದೀರ ಅಂತೆಲ್ಲ ಹೇಳ್ತಾ ಇದ್ದೆ. ನಮ್ಮ ಮನೆಯವರು ಎದ್ರು, ಟೀ ಎಲ್ಲ ಮಾಡಿದ್ವಿ. ಹಂಗೆ ಟೀ ಗೀ ಎಲ್ಲ ಕುಡಿದು ಕೂತಿದ್ವಿ. ಪನ್ನೀರು ಅವ್ರ ಮನೆಯವರು ಪನ್ನೀರನ್ನು ತರಕ್ಕೆ ಹೋದರು, ಸ್ವಲ್ಪ ರೇಷನ್ ಹಂಗೆ ಐಟಮ್ ಎಲ್ಲ ತರಕ್ಕೆ ಹೋದರು. ನಾನು ಎತ್ಕೊಂಡೆ, ಎತ್ಕೊಂಡಿದ್ದ ತಕ್ಷಣ ಅಳೋಕೆ ಸ್ಟಾರ್ಟ್ ಮಾಡಿದ್ರು. ಸ್ವಲ್ಪ ಹೊತ್ತು ಅದಕ್ಕೆ ಹಂಗೆ ಆಟ ಆಡಿಸ್ತಾ ಹಂಗೆ ಆಡ್ಕೋತಾ ಇದ್ದೆ. ನಾನು ಹೆಂಗೆ ಮಾಡ್ತೀನೋ ಹಂಗೆ ಮಾಡ್ತಾಯಿತ್ತು.
ಅದನ್ನ ನೋಡಿ ನಗು ನಮಗೆ ಬರ್ತಾಯಿತ್ತು. ಈಗ ದೇವಸ್ಥಾನಕ್ಕೆ ಹೊರಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಮತ್ತೇನು ಹಿಂಗೆ ಬರೋದು ಅಂದ್ಬಿಟ್ಟು ನಾವು ಬೆಂಗಳೂರು ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ನಿನ್ನೆ ಬಂದು ಇವತ್ತಾಗಲೇ ಹೋಗ್ತಾ ಇದೀವಿ ಅಂತ ಅವ್ರಿಗೂ ಬೇಜಾರಾಗೋದು. ನಿನ್ನೆ ಇಲ್ಲ, ಬೆಳಗ್ಗೆನೆ ಬೆಳಗ್ಗೆ ಬಂದು ಹಂಗೆ ಹೊರಡ್ತಾ ಇದೀವಲ್ಲ, ಉಳ್ಕೊಳ್ಳಿಲ್ವಲ್ಲ ಅಂದ್ಬಿಟ್ಟು ಸಖತ್ ಬೇಜಾರು ಮಾಡ್ಕೋತಾ ಇದ್ಲು ಅವಳುನು. ಇಲ್ಲ ಇನ್ನೊಂದ್ಸತಿ ಬರ್ತೀವಿ ಅಂತ ಹೇಳಿ ನಾವು ಹೊರಟ್ವಿ.
ಬರ್ತೀರಾ?
Bye Coco, Coco bye bye Coco
ಬಾಯ್ ಮಾಡ್ತೀವಿ ದೊಡ್ಡಮ್ಮಗೆ.
bye
ಬಾಯ್, ಮತ್ತೆ ಬನ್ನಿ ದೊಡ್ಡಮ್ಮ ಇಲ್ಲಿ.
bye. ನನ್ನ ತಂಗಿ ಮನೆಯಿಂದನೇ ಒಂದು ಬಸ್ ಸಿಕ್ತು. ಇಲ್ಲಿಂದ ಜ್ಯೋತಿ, ಅಲ್ಲಿಂದ ಕುತ್ತಾರ್ ಅಂತ ಹೇಳಿದ್ರು. ಕುತ್ತಾರಲ್ಲೇ ಇರೋದು ದೇವಸ್ಥಾನ, ಕೊರಗಜ್ಜ ದೇವಸ್ಥಾನ ಇರೋದು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ದರ್ಶನ ಎಲ್ಲ ಚೆನ್ನಾಗೇ ಆಯಿತು. ಅಲ್ಲಿ ಫೋಟೋ ತೆಗಿಯಂಗಿಲ್ಲ, ಸೊ ಅದಕ್ಕೆ ನಾನು ಫೋಟೋ ತೆಗಿಲಿಲ್ಲ, ಆಚೆಯಿಂದನೇ ತೋರಿಸ್ದೆ ದೇವಸ್ಥಾನನ. ದರ್ಶನ ಎಲ್ಲ ಮುಗಿಸ್ಕೊಂಡು ಕೇಳಿ ಕೇಳಿಸ್ಬಿಟ್ಟು ಆಮೇಲೆ ಈಗ ಮತ್ತೆ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ದರ್ಶನ ಎಲ್ಲ ಬೇಗ ಬೇಗ ಆಯಿತು. ತುಂಬ ಅಂದರೆ ತುಂಬ ಬಿಸಿಲು. ಅಲ್ಲಿ ಐಸ್ ಕ್ರೀಮು ತಿಂದ್ವಿ, ಸ್ಪ್ರೈಟು ಕುಡಿದ್ವಿ, ಆದರೂ ಆಗ್ತಾಯಿರ್ಲಿಲ್ಲ. ಫುಲ್ಲು ಹಂಗೆ ನೀರು ಇಳಿತಾ ಇತ್ತು ಫುಲ್ಲು ಸೆಕೆಗೆ. ಈಗ ಆಟೋದಲ್ಲಿ ಬಂದು ಬಸ್ ಸ್ಟ್ಯಾಂಡಲ್ಲಿ ಕೂತು ಬಸ್ಸಿಗೆ ಹಂಗೆ ವೆಯ್ಟ್ ಮಾಡ್ತಾಯಿದ್ವಿ. ಹೊರಟಿದ್ದೀವಿ ಈಗ. ಇದು ಘಾಟ್ ಸೆಕ್ಷನ್ನು. ಹಾಗೆ ಹೋಗ್ತಾ ಹೆಂಗೆ ಅಂದರೆ ರೋಡು ಫುಲ್ಲು ಒಂಥರ ತಲೆ ಸುತ್ತುತ್ತೆ ಅನ್ನೋದಕ್ಕಿಂತ ರೋಡ್ ನೋಡ್ತಾ ನೋಡ್ತಾನೆ ಸಡ್ ಸಡನ್ನಾಗಿ ಗಾಡಿ ಬರೋದು. ಅಲ್ಲೊಂದು ಆಕ್ಸಿಡೆಂಟ್ ಆಗಿತ್ತು. ಏನಾಗಿತ್ತು ಅಂದರೆ ಒಂದು ಲಾರಿ ಡಿವೈಡ್ರಿಗೆ ಹೊಡೆದ್ಬಿಟ್ಟು, ಅಂದರೆ ಲೋಡ್ ಲಾರಿ, ಅದು ವೆಯ್ಟ್ ತಡೆಯಲ್ವಲ್ಲ, ಹಿಂಗೆ ಕ್ರಾಸ್ ಮಾಡ್ಬೇಕಾದ್ರೆ ಟರ್ನ್ ಉಲ್ಟಾ ಆಗ್ಬಿಡುತ್ತೆ, ಹಂಗಾಗ್ಬಿಟ್ಟಿತ್ತು. ಪಾಪ ಅಲ್ಲಿ ಅದ್ರೊಳಗಡೆ ಇರೋರ್ಗೆ ಏನಾಗಿತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ಒಂದು ಹತ್ತು ನಿಮಿಷ ಹಂಗೆ ಜಾಮ್ ಆಗಿತ್ತು ಎಲ್ಲ, ಇದನ್ನೆಲ್ಲ ತೆಗಿತಾ ಇದ್ರಲ್ಲ, ಅದಕ್ಕೆ ನಮ್ಮ ಅಚ್ಚು ಹಂಗೆ ವೀಡಿಯೋ ಮಾಡ್ದ. ಇಷ್ಟೇ. ಇವಾಗ ಮನೆ ಕಡೆ ಹೊರಟ್ವಿ, ಹೊರಡ್ತಾ ಇದ್ದೀವಿ. ಬರೋ ಅಷ್ಟರಲ್ಲಿ ನೈಟ್ ಹತ್ತೂವರೆ ಆಗಿತ್ತು. ಬಂದು ಊಟ ಮಾಡಿ ಮಲ್ಕೊಂಡ್ವಿ. ವಿಡಿಯೋ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for watching.